Hi friends, welcome back to my channel. Friends, ಮಳೆಗಾಲದ ಚಳಿಗೆ ತುಂಬ ಬಿಸಿ ಬಿಸಿಯಾಗಿರುವಂಥ ಒಂದು ಗುಜ್ಜೆ ಏನು ಹಲಸಿನಕಾಯಿಯ ಸೊಳ್ಳೆ ತೆಗೆದು ಒಂದು ಸಾರು ಹೇಗೆ ಮಾಡೋದಂತ ನೋಡುವ ಇವತ್ತಿನ ರೆಸಿಪಿಯಲ್ಲಿ ಬನ್ನಿ. ಮೊದಲಿಲ್ಲಿ ಹಲಸಿನಕಾಯಿಯನ್ನೆಲ್ಲ ಕಟ್ ಮಾಡಿಕೊಳ್ತಾ ಇದ್ದೇವೆ ನಾವು. ಇಲ್ಲಿ ನನ್ನ ತಮ್ಮ ಎಲ್ಲ ನೀಟಾಗಿ ಎಲ್ಲ ಕಟ್ ಮಾಡಿ ಅದರ ಸೊಳೆ ಎಲ್ಲ ತೆಗೆದು ಕೊಟ್ಟಿದ್ದ. ನೆಕ್ಸ್ಟ್ ನಾನಿಲ್ಲಿ ತೆಗೆದಿಟ್ಟ ಸೊಳೆಗಳನ್ನೆಲ್ಲ ಈ ಥರ ನೀರಲ್ಲಿ ನೀರಿನಲ್ಲಿ ಹಾಕಿಟ್ಟಿದ್ದೇನೆ ನೋಡಿ. ಇದನ್ನು ವಾಶ್ ಮಾಡಿ ಬೇಯಿಸ್ಕೊಳ್ಳುವ ನಾವು. ಅದಕ್ಕೂ ಮೊದಲು ನಾವೊಂದು ಮಸಾಲೆ ರೆಡಿ ಮಾಡುವ. ಇಲ್ಲಿ ನಾನು ಒಂದು ದೊಡ್ಡ ತೆಂಗಿನಕಾಯಿ ಒಂದು ದೊಡ್ಡ ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಇಲ್ಲಿ ಹಲಸಿನಕಾಯಿ ತುಂಬ ಇರೋದ್ರಿಂದ ನಾನು ಒಂದು ಸ್ವಲ್ಪ ದೊಡ್ಡ ತೆಂಗಿನಕಾಯಿಯನ್ನೇ ತಗೊಂಡಿದ್ದೆ. ಹಾಗೆ ನೆಕ್ಸ್ಟ್ ಇಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಸೋಂಪು, ನೆಕ್ಸ್ಟ್ ಕಾಲು ಸ್ಪೂನಷ್ಟು ಜೀರಾ ಹಾಕಿ ಈ ಥರ ಹುರ್ಕೊಳ್ತಾ ಇದ್ದೇನೆ. ರೆಗ್ಯುಲರಾಗಿ ನಾವು ಯಾವತ್ತು ಹುರ್ಕೊಳ್ತೇವಲ್ಲ ಅಷ್ಟೇ ಹುರ್ಕೊಳ್ತಾ ಇದ್ದೇನೆ, ಜಾಸ್ತಿ ಹುರ್ಕೊಳ್ಳೋದಿಲ್ಲ ನೋಡಿ. ಒಂದು ಸ್ವಲ್ಪ ಜಸ್ಟ್ ಇದರ ವಾಸ್ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುವಾಗ ನಾನು ಬಿಡ್ತೇನೆ. ಇದು ಇನ್ನಾಯಿತು. ಹಾಗೆ ಇಲ್ಲಿ ನಾನು ಒಂದು ಹತ್ತು ಘಾಟಿ ಮೆಣಸು ತಗೊಂಡಿದ್ದೇನೆ, ಕೆಂಪು ಘಾಟಿ ಮೆಣಸು. ಇದನ್ನು ಹಾಗೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೇನೆ ನಾನು. ನಿಮಗೆ ಎಣ್ಣೆಯಲ್ಲಿ ಬೇಕಾದರೆ ಎಣ್ಣೆಯಲ್ಲಿ ಕೂಡ ಇದನ್ನು ಹುರ್ಕೋಬೋದು. ನಾನು ಎಣ್ಣೆ ಹಾಕದೆ ಹುರ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ನಮ್ಮದೆಲ್ಲ ಹುರ್ಕೊಂಡೆಲ್ಲ ಆದ ನಂತರ ನಾನಿಲ್ಲಿ ಗ್ರೈಂಡರಿಗೆ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಮಸಾಲೆ ಕಾಯಿ ತುಂಬ ಇದು ದೊಡ್ಡದಿತ್ತು, ಸೊ ಹಾಗಾಗಿ ನಾನಿಲ್ಲಿ ಗ್ರೈಂಡರಿಗೆ ಹಾಕಿ ಕಡಿಕೊಳ್ಳ್ ಕಡ್ಕೊಳ್ತಾ ಇದ್ದೇನೆ. ನಮ್ಮ ಮಸಾಲೆ ರೆಡಿ ಆಗ್ತಾ ಇದ್ದ ಹಾಗೆ ಒಂದು ಕಡೆ ನಾವು ಇನ್ನೊಂದು ಕಡೆ ಈ ಹಲಸಿನಕಾಯಿಯನ್ನು ಬೇಯಿಸ್ಕೊಳ್ಳುವ. ಇದಕ್ಕೆ ನಾನೊಂದು ನಾಲ್ಕು ದೊಡ್ಡ ಟೊಮೆಟೊ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಮೀಡಿಯಮ್ ಸೈಜಿನ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಈ ಥರ ಹಾಕಿ ಒಟ್ಟಿಗೆ ಬೇಯಿಸಲಿಕ್ಕೆ ಇಟ್ಕೊಳ್ಳುವ ಇದನ್ನು. ಇಲ್ಲಿ ಒಂದು ಸ್ವಲ್ಪ ಉಪ್ಪು ಬೇಕು, ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಒಂದು ಕಾಲು ಸ್ಪೂನಷ್ಟು ಹಳದಿ ಹುಡಿ ಕೂಡ ಹಾಕ್ತಾ ಇದ್ದೇನೆ. ಇದೆಲ್ಲ ಹಾಕಿ ನಾನು ಒಂದು ಬೇಯಿಸಲಿಕ್ಕೆ ಇಡ್ತೇನೆ ಇದನ್ನು. ಇದು ಬೇಗ ಬೆಂದುಕೊಳ್ಳೋದ್ರಿಂದ ಆಗಾಗ ಚೆಕ್ ಮಾಡ್ತಾ ಇರಬೇಕಾಗ್ತದೆ, ಇಟ್ಟು ಬಿಟ್ಟು ಬಿಡುವ ಹಾಗೆ ಇಲ್ಲ. ಬೇರೆ ತರಕಾರಿಗಳ ಥರ ತುಂಬ ಟೈಮ್ ಹಿಡಿಯುತ್ತದಂತ ಏನಿಲ್ಲ. ಇದೊಂದು ನೀರು ಇಲ್ಲಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುವಾಗನೇ ಇದು ಬೇಗ ಬೆಂದುಕೊಳ್ತದೆ. ಸೊ ಹಾಗಾಗಿ ಮಧ್ಯ ಮಧ್ಯದಲ್ಲಿ ನೋಡ್ತಾ ಇರಬೇಕು ಇದನ್ನು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ನಾನು ಇದನ್ನು ಮುಚ್ಚಳ ಮುಚ್ಚಿಟ್ಟು ಒಂದು ಹತ್ತು ಐದು ನಿಮಿಷ ಇಟ್ಕೊಳ್ತೇನೆ. ನೀರು ಒಂಚೂರು ಬಿಸಿ ಆಗಬೇಕಲ್ಲ, ಅದಕ್ಕೊಂದು ಐದು ನಿಮಿಷ ಆದರೂ ಬೇಕು ಅಂತ ಹೇಳಿ. ಈಗ ನೋಡಿ, ಒಂದು ಐದು ನಿಮಿಷ ಬಿಟ್ಟು ನೋಡುವಾಗ ಈ ಹದಕ್ಕೆ ಬಂದಿದೆ. ಈಗ ಇದು ಬೇಯಲಿಲ್ಲ, ಸರಿಯಾಗಿ ಬೇಯಲಿಲ್ಲ, ಆದರೂ ಒಂದು ಸ್ವಲ್ಪ ಇದಾಗ್ತಾ ಇದೆ, ಹಸಿ ಹೋಗಿದೆ ಇದರದ್ದು. ಇನ್ನು ಮತ್ತೆ ನಾನು ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿಟ್ಟು ಮತ್ತೆ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ನೋಡುವಾಗ ಆಲ್ರೆಡಿ ಇದು ಕರೆಕ್ಟಾಗಿ ಬೆಂದ್ಕೊಂಡಿದೆ. ಇನ್ನು ನಮ್ಮ ಮಸಾಲ ಹಾಕುವಾಗ ರೆಡಿ ಆಗ್ತದೆ. ಇನ್ನು ತುಂಬ ಬೆಂದ್ಕೊಂಡ್ರೆ ಇದು ಅಷ್ಟು ಮಸಾಲೆ ಎಲ್ಲ ಹಾಕಿದ ಮೇಲೆ ಏನೂ ಸಿಗಲ್ಲ ಇದರಲ್ಲಿ ತಿನ್ನಲಿಕ್ಕೆ. ಈಗ ಇದಕ್ಕೆ ನಾನು ಕಡಿದುಕೊಂಡಂತಹ ಮಸಾಲೆ ಇತ್ತು ನೋಡಿ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ವೇಳೆ ನೀವು ಟೊಮೊಟೊ ಎಲ್ಲಿಯಾದರೂ ಕಮ್ಮಿ ಹಾಕೋದಾದರೆ, ಒಂದು ವೇಳೆ ಟೊಮೊಟೊ ಈಗ ರೇಟೆಲ್ಲ ಜಾಸ್ತಿ ಆಗಿಬಿಟ್ಟಿದೆ, ಹಾಗಾಗಿ ನೀವು ಒಂದೆರಡು ಕ ಹಾಕಿ ಕಮ್ಮಿ ಮಾಡ್ಕೊಳ್ಳೋದಾದರೆ ಒಂದು ಸ್ವಲ್ಪ ಸಣ್ಣ ಗಾತ್ರದಲ್ಲಿ ಒಂದು ಸ್ವಲ್ಪ ಬೇಕಾದರೆ ಮಸಾಲೆ ಗ್ರೈಂಡ್ ಮಾಡಿಕೊಳ್ಳುವಾಗ ಹುಳಿ ಹಾಕ್ಕೊಳ್ಳಿ.
ನಾನಿಲ್ಲಿ ಮಾತ್ರ ಹುಳಿಯನ್ನು ಆ್ಯಡ್ ಮಾಡಲಿಲ್ಲ, ಬರೀ ಟೊಮೆಟೊ ಜಾಸ್ತಿ ಹಾಕಿದ್ರಿಂದ ನನಗೆ ಅದೇ ಸಾಕಾಯಿತು. ಇದಕ್ಕೆ ಮಸಾಲೆ ಕೂಡ ಹಾಗೆ ನೀವು ತುಂಬ ತೆಳ್ಳಗೆ ಮಾಡ್ಕೋಬೇಡಿ ಮಸಾಲವನ್ನು, ಆದಷ್ಟು ನೀವು ಈ ಹದಕ್ಕೆ ಮಾಡಿಕೊಳ್ಳಿ, ಆಗ ಚೆನ್ನಾಗಿ ಬರ್ತದೆ ಇದರ ರುಚಿ. ಈಗ ನೋಡಿದ್ರಲ್ಲ, ಮಸಾಲೆ ಕೂಡ ಹಾಗೆ ಒಳ್ಳೆ ಕುದಿ ಬರ್ತಾ ಇದೆ. ನಾನು ಆಗ ಹೇಳಿದಾಗೆ ಇಂದು ಇನ್ನೂ ಒಂದು ಸ್ವಲ್ಪ ಬೇಯಿಸ್ಕೊಳ್ಳಿಕ್ಕೆ ಹೋಗ್ತಿದ್ರೆ ಏನೂ ಸಿಗುವುದಿಲ್ಲ ಇತ್ತು. ಈಗವೇ ಆಲ್ರೆಡಿ ಎಲ್ಲ ಮೆಲ್ಟಾಗಿದೆ, ಒಳ್ಳೆ ಬೆಂದು ನೋಡಿ, ಒಳ್ಳೆ ಬೆಂದ್ಕೊಂಡಿದೆ ಇದು. ಇದು ಈ ಥರ ರುಚಿಯಾಗಿ ಬರ್ತದೆ. ನೀವು ಕೂಡ ಈ ಥರ ಸೊಳ್ಳೆ ತೆಗೆದು ಈ ಥರವೇ ಒಂದು ಸಾರು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರ್ತದೆ. ಹಾಗೆ ನನ್ನ ಈ ರೆಸಿಪಿ ಹೇಗೆ ಆಗಿತ್ತು, ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿ ಒಂದು ಕಮೆಂಟ್ಸ್ ಮಾಡಿ ತಿಳಿಸಿ. ಯಾರಾದರೂ ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಫ್ರೆಂಡ್ಸಿಗೆ ಎಲ್ಲರಿಗೂ. ಯಾರಾದರೂ ಫಸ್ಟ್ ಟೈಮ್ ನನ್ನ ಈ ಚಾನೆಲ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಪಕ್ಕದಲ್ಲಿರುವ ಒಂದು ಬೆಲ್ ಐಕಾನ್ ಇದೆ ನೋಡಿ, ಅದನ್ನು ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ನನ್ನ ನಾನು ಹಾಕಿದಂಥ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನೀವು ಕೂಡ ಟ್ರೈ ಮಾಡಿ. Thank you.